ಕುಶಾಲನಗರದಿಂದ ಸೈಕಾಗಿತ್ತು ರೋಡ್ಗಳು ಮಾತ್ರ. ಆಫ್ ರೋಡ್ ಅಂತಂದ್ರು ರೋಡ್ ಸಕ್ಕತ್ತಾಗಿದೆ. ಮುಂದೆಗಡೆ ಜೀಪು, ಹಿಂದೆಗಡೆ ನಾವು, ಫುಲ್ ಚಿತಾಲ್ ಪದಾಲ. ಸೊ ಬಾಯ್ಸ್ ಎಲ್ಲ ಬಂದ್ರು. ಅಸಲಿ ಆಟ ಇಲ್ಲಿಂದ ಸ್ವಲ್ಪ ವಾರ್ಮ್ ಅಪ್ ಮಾಡ್ಕೊಳ್ಳಿ ಅಂತ ಇಲ್ಲಿ ಹಾಕಿರೋದು. ಅದಾದ್ಮೇಲೆ ನೋಡಿ ಅಸಲಿ ಆಟ ಅದೇ. ಏನ್ ಗುರು ಕೆ ಟಿ ಎಮ್ ಎ ಬಂದಿಲ್ಲ, ನಮ್ಮ ಗಾಡಿ ಬಂದ್ಬಿಡ್ತು. ಇಲ್ಲಿ ಹೀರೋ ಹೊಂಡನೇ ಹೋಗ್ತಾ ಇತ್ತಂತೆ, ಇನ್ನು ಬುಲೆಟ್ ಹೋಗಲ್ಲ. ಇವರಾದ್ರೆ ಎಕ್ಸ್ಪೀರಿಯನ್ಸ್ ಇರೋರು ದಿನಾ ಓಡಾಡ್ತಾರೆ. ಅಷ್ಟು ಸರಿಯಾಗಿ ಬಿದ್ವಿ, ಫುಲ್ ಚಿತಾಲ್ ಪತಾಲ್ ಆಗ್ಬಿಟ್ಟಿದ್ರೆ. ಬ್ರೋ ಹೆಂಗಿತ್ತು ಆಫ್ ರೋಡು?
ಏ ಸೂಪರ್ ಕ್ರೇಜಿ
ಬ್ರೋ ಅಭಿಯವರು ಆ ಏನ್ ಫುಲ್ ಹೊಡೆದಿದ್ದೆ ಹೊಡೆದಿದ್ದೆ ಗಾಡಿ. ಇದು
ದಿಲೀಪ್ ಬ್ರೋ, ಇದು ಐಪೇಗಿಂತ ಇದೊಂದೊಂದು ವಂಡರ್ಫುಲ್ ಅಡ್ವೆಂಚರ್.
ಇದು ಹಾ ಸೊ ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ.
ಇಷ್ಟಪಟ್ರೇನೆ ಸುಖ.
ಫಸ್ಟ್ ಬ್ಯಾಚ್ ಅವರು ಹೋಮ್ ಸ್ಟೇ ಅವರು ಜೀಪಲ್ಲಿ ಬರ್ತಾರೆ, ನಾವು ಬೈಕಲ್ಲಿ ಹೋಗ್ತೀವಿ. ಓಕೆ let's ಇಲ್ಲಿಂದ ಆಫ್ ರೋಡು ಸ್ವಲ್ಪ. ಏನು ಗುರು ಆಟೋ ಎಲ್ಲ ಹೋಗ್ತಾ ಐತೆ. ಇದು ಕುಶಾಲನಗರದಿಂದ ಸಖತ್ತಾಗಿ ಸೈಕಾಗಿತ್ತು ರೋಡ್ಗಳು ಮಾತ್ರ. ಸಖತ್ತಾಗಿ ಹೊಡ್ಕೊಂಬಂದೆ. ಆ್ಯಕ್ಚುಲಿ ಎಲ್ಲರಿಗಿಂತ ಲಾಸ್ಟ್ ಇದ್ದವನು ನಾನೇ. ಆಫ್ ರೋಡ್ ಅಂತಂದ್ರು ರೋಡ್ ಸಖತ್ತಾಗಿದೆ.
ಇನ್ನು ಎಷ್ಟು ದೂರ?
ಗೊತ್ತೇ, ಐದು ಕಿಲೋಮೀಟ್ರ್ ಇರ್ಬೋದು ಮೇ ಬಿ. ಬೆಟ್ಟದ ಚಾರ್ಜ್ಗೆ ಹಾಕೊಂಬಿಡಿ.
ಫಿಫ್ಟೀನ್ ಪರ್ಸೆಂಟ್ ಇದೆ ಅದಕ್ಕೆ.
ಸೊ ಮಳೆಗಾಲದಲ್ಲಿ ನೋಡಿ ಇಲ್ಲೆಲ್ಲ ನೀರು ತುಂಬಿ ಹರಿತಾ ಇರುತ್ತೆ ಮಳೆಗಾಲದಲ್ಲಿ. ಅಯ್ಯೋ ಕಾರೆಲ್ಲ ಕಿತ್ತೋಗಿದೆ ಗುರು. ಇದೆಲ್ಲ ಕಾಫಿ ತೋಟನೇ. ವಾ ನೋಡಿ ಇದೆಲ್ಲ ಫುಲ್ಲು ಕಾಫಿ ತೋಟನೇ. ಮಳೆಗಾಲದ ಹೂವು ಬಿಡ್ತಾ ಇದೆ, ಒಂದು ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಮುಂದೆಗಡೆ ಜೀಪು, ಹಿಂದೆಗಡೆ ನಾವು, ಫುಲ್ಲು ಚಿತಾಲ್ ಪದಾಲ. ವಾವ್ ನೋಡಿ ಮಸ್ತಾಗಿದೆ ಗುರು.
ಸೊ ಬಾಯ್ಸ್ ಎಲ್ಲ ಬಂದರು, ಇಲ್ಲಿ ಆಗ್ತಾ ಇದ್ದಾರೆ ನೋಡಿ. ವಾವ್, ವ್ಯೂ ನೋಡಿ ಗುರು, ಏನು ಸಕ್ಕತ್ತಾಗಿದೆ. ಹಾಂ, ಎಲ್ಲ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ.
ಇವಾಗ ಆಟ ಶುರು,
<laughs> ಗೊತ್ತಾಯ್ತು
ಈಗ ಅಸಲಿ ಆಟ ಶುರು. ಇವಾಗ ನಿಮ್ಗೆ ಏನಕ್ಕೆ ಗೊತ್ತಾ ಇಲ್ಲಿ ನಿಲ್ಸಿದ್ದು?
ನೋಡಕ್ಕೆ. ಎಲ್ಲಿಗೆ ಉಪ್ಪರು?
ಹಾ, ಅಲ್ಲಿಗೆ ಹೋಗೋದೀಗ.
ಅಸಲಿ ಆಟ ಇಲ್ಲಿಂದ ಸ್ವಲ್ಪ ವಾರ್ಮ್ ಅಪ್ ಮಾಡ್ಕೊಳ್ಳಿ ಅಂತ ಇಲ್ಲಿ ಹಾಕಿರೋದು ಗಾಡಿಗಳನ್ನ. ಅದಾದಮೇಲೆ ನೋಡಿ ಅಸಲಿ ಆಟ ಅದೇ. ಸೊ ಇಲ್ಲಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸೊ ಇಲ್ಲಿಂದ ಓಡ್ತಾ ಇದ್ದೀವಿ, ಬಾಯ್ಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಅಸಲಿ ಹಾಫ್ ರೋಡ್ ಇಲ್ಲಿಂದ ಅಂತೆ, ಯಾವ ಥರ ಇರುತ್ತೆ ಏನು ಅಂತ ಗೊತ್ತಿಲ್ಲ. ಬನ್ನಿ, ಒಬ್ಬರು ಲೀಡ್ ಮಾಡ್ತಾ ಇದ್ದಾರೆ. ಆ ಬೆಟ್ಟದ ಮೇಲ್ಗಡೆ ಹೋಗ್ಬೇಕು, ಅದೇ ಇರೋದೀಗ. ಹ್ಞೂ, ಇಲ್ಲಿ ಯಾವುದೋ ಮನೆ ಇದೆಯಲ್ಲ ಗುರು, ಮಡಿಕೇರಿ ಫುಲ್ಲು ಇದೆ ಬಿಡಿ. ಅವರ ತೋಟದಲ್ಲಿ, ಕಾಫಿ ತೋಟದಲ್ಲಿ ಮಾಡ್ಕೊಂಡಿರ್ತಾರೆ ಮನೆ. ಸೊ ಇಲ್ಲೆಲ್ಲ ರಿಸ್ಕ್ ತೊಗೊಂಡು ಹೊಡಿಬಾರ್ದು, ಆರಾಮಾಗಿ ಹೊಡಿಬೇಕು. ರಿಸ್ಕ್ ಹೊಡ್ಕೊಂಡು ಹೊಡೆದ್ರೆ ಇಲ್ಲಿ ಆಗಲ್ಲ ಕತೆ. ಆರಾಮಾಗಿ ಪೀಸಾಗಿ ನೋಡಿ ಈಗ ಈ ಥರ ಹೊಡಿಬೇಕು. ಏನು ಗುರು, ಕೆ ಟಿ ಎಮ್ಮೇ ಬಂದಿಲ್ಲ, ನಮ್ಮ ಗಾಡಿ ಬಂದ್ಬಿಡ್ತು. ಇಲ್ಲಿ ಹೀರೋ ಹೋಂಡಾನೇ ಹೋಗ್ತಾ ಇತ್ತಂತೆ, ಇನ್ನು ಬುಲೆಟ್ ಹೋಗಲ್ಲ, ಕೆ ಟಿ ಎಮ್ ಹೋಗಲ್ವಾ ಹೇಳಿ? ಇವರಾದರೆ ಎಕ್ಸ್ಪೀರಿಯನ್ಸ್ ಇರೋರು ದಿನಾ ಓಡಾಡ್ತಾರೆ, ಹೋಗ್ತಾರೆ. ನಾವು ಯಾವಾಗಲೋ ಒಂದೊಂದು ಟೈಮ್ ಬರೋರು, ನಮ್ಮ ಕತೆ ಏನು ಹೇಳಿ.
ಗೋವಿಂದಾಹ ಗೋವಿಂದಾಹ.
ಶೆಟ್
ಟಾಟಾ. ಪಾಪ ಎಲ್ಲೂ ನೋಡ್ದಂಗಿಲ್ಲ. ಓಟ್ ಬಾ.
ಬ್ರೋ ಬ್ರೋ ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಇರಿ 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 ಇರಿ, ಎಕ್ಸ್ಲೇಟ್ರ್ ಕೊಡೋಕೆ ಹೋಗ್ಬೇಡಿ ರೀ. ಏನಾಗಿಲ್ಲ ಏನಾಗಿಲ್ಲ, ಹೋಗಿ ಇಳ್ದ್ಬಿಡಿ ಇಳ್ದ್ಬಿಡಿ ಈಗ. ಹಾಂ ಹೋಗಿ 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 ಹೋಗಿ, ಈ ಕಡೆ ಬನ್ನಿ ಈ ಕಡೆ ಬನ್ನಿ, ಇಟ್ಕೊಳ್ಳಿ. ವೆಯ್ಟ್ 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 ವೆಯ್ಟ್, ಎಳ್ದಾಕ್ಬಿಡುತ್ತೆ ಎಳ್ದಾಕ್ಬಿಡ್ತೀರಿ, ಇಟ್ಕೊಳ್ಳಿ ಹಿಂಗೆ. ಆಯಿಲ್ಲ ಇದು.
ಓ ನಿಧಾನ
ಹೇ ಹೇ ಇಟ್ಕೊ ಇಟ್ಕೊ ಇಟ್ಕೊ, ಸ್ಟ್ಯಾಂಡ್ ಹಾಕಿ ಸ್ಟ್ಯಾಂಡ್ ಹಾಕಿ ಸ್ಟ್ಯಾಂಡ್ ಹಾಕಿ, ನೀನು ಸ್ಟ್ಯಾಂಡ್ ಹಾಕೋದು, ಸ್ಟ್ಯಾಂಡ್ ಹಾಕು ಬೇಗ. ಇರೇ ಇರೇ ಬೇಡ ಇರೇ. ಏನು ಕಟ್ಟಾಗಿದೆ?
ಐದು
ಸ್ಪ್ರಿಂಗಾ? ಆಯ್ತು ಬ್ರೋ, ಆದಷ್ಟು ಸ್ವಲ್ಪ ಡಿಸ್ಟೆನ್ಸ್ ಅಲ್ಲೇ ಬನ್ನಿ.
ಸಿಕ್ಕಾಪಟ್ಟೆ ಡಿಸ್ಟೆನ್ಸ್ ಅಲ್ಲಿ ಬರ್ಬೇಕು, ಇಲ್ಲಾಂದ್ರೆ ಆಗಲ್ಲ.
ಮೊಬೈಲ್ ತೆಗೀರಿ ಬ್ರೋ, ಮೊಬೈಲ್ ತೆಗೆದ್ಬಿಡಿ, ಯಾಕೆ ಬೇಕು?
ಪುಷ್ ಮಾಡ್ಬೇಕು ಹಿಂದೆಯಿಂದ.
ಇಲ್ಲಿ ನೋಡಿ ಅಭಿ ಬ್ರೋ ಏನ್ ಮಾ ಏನ್ ಸಿಸ್ಟಮೆಟಿಕ್ ಅಂದ್ರೆ, ಅಲ್ಲಿ ಅವರು ಬಾಧೆ ಬಿದ್ದು ಗಾಡಿ ಹತ್ಸಕ್ ನೋಡೋ ಹೋಗ್ತಾ ಇದಾರೆ, ನಾವ್ ಹೆಲ್ಪ್ ಮಾಡೋಣ ಅಂತ ಹೋಗ್ತಾ ಇದ್ರೆ ಇವ್ರು ಚೇರ್ ಹಾಕೊಂಡು ಹೋಗ್ತಾ ಇದಾರೆ.
ಮಾಡೋದ್ಕಿಂತ ವಿಡಿಯೋ ಮಾಡಕ್ಕೆ ಜಾಸ್ತಿ ಜನ ಹೋಗ್ತಾ ಇದಾರೆ.
ಹೆಲ್ಪ್ ಮಾಡೋದ್ಕಿಂತ ವಿಡಿಯೋ ಮಾಡೋದಕ್ಕೆ ಜಾಸ್ತಿ ನೋಡ್ತಾ ಇದಾರೆ ಎಲ್ಲ ಯೂಟ್ಯೂಬರ್ಸು, ಕಂಟೆಂಟ್ ಕ್ರಿಯೇಟರ್ ಅಲ್ಲ.
ಕುಡಿತದೆ ಅನ್ಕೊಂಡ್ಬಿಡ್ತಾರೆ.
ಇವರು ಮಜ್ಜಿಗೆ ಕುಡ್ಕೊಂಡು ಹೋಗ್ತಾ ಇದಾರೆ, ಇವರು ಚೇರ್ ತಗೊಂಡು ಹೋಗ್ತಾ ಇದಾರೆ, ಇವರು ಕ್ಯಾಪ್ ಹಾಕೊಂಡು ಹಿಪ್ ಹಾಪ್ ಸ್ಟೈಲಲ್ಲಿ ಬ್ಲಾಗ್ ಮಾಡಕ್ ಹೋಗ್ತಾ ಇದಾರೆ. ಆಲ್ರೆಡಿ ಡ್ಯೂಕ್ ಇರೋರು ವ್ಲಾಗ್ ಮಾಡ್ಕೊಂಡು ಹೋಗೇ ಬಿಟ್ಟಿದ್ದಾರೆ.
ಸಾಕ್ ಸಾಕು, ಇಲ್ಲೇ ಮಜಾ.
ಸೊ ಅಲ್ಲೊಬ್ರು ಬರ್ತಾ ಇದಾರೆ. ಹೋಗ್ಲಿ ಹೋಗ್ಲಿ ಮೋಪ, ಹೋಗ್ಲಿ ಹೋಗ್ಲಿ, ಹಂಗೆ ಹೋಗ್ಲಿ ಹೋಗ್ಲಿ, ಎಲ್ಲೂ ಸ್ಟಾಪ್ ಮಾಡ್ಬೇಡ, ಎಲ್ಲೂ ಸ್ಟಾಪ್ ಮಾಡ್ಬೇಡ, ಹೋಗ್ತಾ ಇರು ಹೋಗ್ತಾ ಇರೋ ಇನ್ನು.
ಸಖತ್ ಹಾಕ್ಸಿರು.
ಓಕೆ, ಸೆಂಟ್ರು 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 ಸೆಂಟ್ರಿಗೆ ಬಾ.
ಬರುತ್ತೆ ಬರುತ್ತೆ, ಹೋಗ್ಲಿ
ಹೋಗ್ಲಿ ಹೋಗ್ಲಿ ಹೋಗ್ಲಿ ಹೋಗ್ಲಿ, ಎಕ್ಸ್ಲೇಟ್ರು ಎಕ್ಸ್ಲೇಟ್ರು ಬಿಡ್ಬೇಡ, ಎಕ್ಸ್ಲೇಟ್ರ್ ಬಿಡ್ಬೇಡ, ಹೋಗ್ಲಿ ಹೋಗ್ಲಿ, ಹಂಗೆ ಹೋಗ್ಲಿ, ಸ್ಟ್ರೈಟ್ ಮೇಲೆ ಮೇಲೆ. ಅದ
ಅದು ನೋಡೆ ಗಾಬ್ರಿ.
ಹೋಗ್ಲಿ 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 ಹೋಗ್ಲಿ, ಮಿಡ್ಲಲ್ಲೇ ಹೋಗ್ಲಿ, ಮಿಡ್ಲಲ್ಲೇ ಹೋಗ್ಲಿ ಹೋಗ್ಲಿ.
ಹೋಗ್ಲಿ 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 ಹೋಗುತ್ತೆ ಹೋಗ್ಲಿ.
ಅದು ಎಕ್ಸ್ಲೇಟ್ರ್ ಕೊಡು ಕೊಡು ಕೊಡು. ಹ್ಮ್ ದಪ್ಪ ಟೈರ್ಗಳೆಲ್ಲ ನುಗ್ಗುತ್ತೆ.
ಅದು ಆಫ್ ರೋಡ್ ಟೈರು ನಮ್ದು.
ಹಾ ready ready, side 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 side. Come on. ಹಾ ಸೊ ಸ್ನೇಹಿತರೆ, ಫೈನಲಿ ನಮ್ಮ ಸ್ಟೇಗೆ ಬಂದಿದ್ದೀವಿ, ರೀಚ್ ಆದ್ವಿ. ಸೊ ಫುಲ್ಲು ಚಿತಾಲ್ ಪತಾಲ್ ಗಾಡಿಗಳೆಲ್ಲ, ನಾನು ನಮ್ಮ ಗಾಡಿ ಎಲ್ಲ ಫುಲ್ ಪಲ್ಟಿ ಚಿತಾಲ್ ಪತಾಲ್ ಆಗೋಯ್ತು. ಸೊ ಫೈನಲಿ ನೋಡಿ ಬಂದಿದ್ದೀವಿ. ಸೊ ಮೇನ್ ಏನಂತಂದ್ರೆ ನಾವು ಫಸ್ಟು ಸರಿಯಾಗಿ ಬಿದ್ವಿ, ನಮ್ಮಿಂದೆ ಪವನ್ ಬೈ ಬಂದ್ರು. ಹೊಸ ಗಾಡಿ ಹೊಸ ಗಾಡಿ ಸ್ಕಿಡ್ ಆಗೋಯ್ತು, ಅದಕ್ಕೆ ಬಲೆ ಬೇಜಾರಾಗೋಯ್ತು ನಮ್ಗೆ. ಸೊ ಗಾಡಿಗೇನು ಆಗಿಲ್ಲ, ಜಸ್ಟ್ ಎಳೀತಷ್ಟೇ.
ನೋಡಿ ಹೆಂಗಿದೆ. ಸೊ ಇಲ್ಲಿ ಹಟ್ ಹೌಸ್ ಇದೆ, ಇಲ್ಲಿ ಸಿಟ್ಟಿಂಗು, ನೈಟು ಫೈರ್ ಕ್ಯಾಂಪು ಎಲ್ಲ ಇಲ್ಲೇ. ಸೊ ಸಕ್ಕತ್ತಾಗಿದೆ ಹಟ್ ಹೌಸ್ ಮಾತ್ರ ಸಕ್ಕತ್ತಾಗಿದೆ. ಸೊ ಇನ್ನೊಂದು ಏನಂತಂದರೆ ಇಲ್ಲಿ ಪವರ್ ಸಪ್ಲೈ ಇಲ್ಲ, ಚಾವಿ ಚಾರ್ಜಿಂಗ್ ಹಾಕೊಳಕ್ಕೂ ಸಹ ಪವರ್ ಇಲ್ಲ, ಅಷ್ಟು ಪೀಕಲ್ಲಿದ್ದೀವಿ. ಸೊ ಗಾಡಿಗಳೆಲ್ಲ ಲೈನ್ ಅಪ್ ಮಾಡಿದ್ದಾರೆ. ಇಲ್ಲೊಂದು ಜೀಪ್ ಇದೆ ಹೋಮ್ ಸ್ಟೇ ಅವ್ರದ್ದು. ಸೊ ಇಲ್ಲೊಂದು wash basin, toilet. So view ನೋಡಿ ಏನು ಸಕ್ಕತ್ತಾಗಿದೆ. ಸಮ್ಮರ್ಗಿಂತ ವಿಂಟರಲ್ಲಿ ಮಾತ್ರ ಸಕ್ಕತ್ತಾಗಿರುತ್ತೆ ಇಲ್ಲೆಲ್ಲ ವ್ಯೂ. ಮಳೆಗಾಲದಲ್ಲಂತೂ ತುಂಬ ಅದ್ಭುತವಾಗಿರುತ್ತೆ. ನೋಡಿ ಏನು ಸಕ್ಕತ್ತಾಗಿದೆ, ಸೂಪರ್ ಅಲ್ಲ.
ವರ್ಷ ಗುರು ಇಲ್ಲೂನು.
ಸೊ ಇಲ್ಲಿ ನೋಡಿ
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಚಿತಾಲ್ ಪತಾಲ್ ಆಗ್ಬಿಟ್ಟಿದ್ರೆ. ಬ್ರೋ ಹೆಂಗಿತ್ತು ಆಫ್ ರೋಡು
ಏ ಸೂಪರ್ ಕ್ರೇಜಿ ಬೊಂಬಾಟಾಗೈತೆ.
ಬ್ರೋ? ಅಭಿ ಅವರು ಆ ಏನ್ ಫುಲ್ ಹೊಡೆದಿದ್ದೆ ಹೊಡೆದಿದ್ದೆ ಗಾಡಿ.
ಗುರು ಅವರು ಫೋಟೋಸು ಹಂಗೆ ತಗೊಂಡ್ರು, ಗಾಡಿನೂ ಹಂಗೆ.
ಹಾ ಗಾಡಿನೂ ಹಂಗೆ ಬಂದರು ಪಾಪ. ಇವರು ಫುಲ್ಲು ಇದಾಗ್ಬಿಟ್ಟಿದ್ದಾರೆ ಗಾಡಿಗಳಲ್ಲಿ ಪುಷ್ ಮಾಡಿ ಮಾಡಿ ಹೆಲ್ಪ್ ಮಾಡಿ ಮಾಡಿ ಅವರೇ ಫುಲ್ಲು ಬಿದ್ದು ಎದ್ದು ಒದ್ದಾಡ್ಬಿಟ್ಟಿದ್ದಾರೆ ಪಾಪ, ಅದೇ ಬೇಜಾರ್ನ.
ನಾನ್ ಬಿದ್ರು ಫುಟೇಜು ಸರಿಯಾಗಿ ಬಿದ್ದೆ ಅಪ್ಪ.
ಸೊ ಒಳಗಡೆ ಈ ತರ ಇದೆ ನೋಡಿ. ಜಸ್ಟ್ ಇದೇನು ಹೈಫೈ ಆಗಿಲ್ಲ, ಒಂದೊಳ್ಳೆ ಚಿಲ್ ಔಟ್ ಪ್ಲೇಸ್ ಇದು. ಆರಾಮಾಗಿ ಫ್ರೆಂಡ್ಸ್ ಬಂದ್ರೆ ಹೊರಗಡೆ ಆರಾಮಾಗಿ ಒಳ್ಳೆ ಪಾರ್ಟಿ ಮಾಡ್ಬೋದು.
ಬ್ರೋ ಇದು ಐಫೈಗಿಂತ ಬ್ರೋ ಇದು ದಿಲೀಪ್ ಬ್ರೋ, ಇದು ಐಫೈಗಿಂತ ಇದೊಂದೊಂದು ವಂಡರ್ಫುಲ್ ಅಡ್ವೆಂಚರ್.
ಇದು ಹೈಫೈಗಿಂತ ಇನ್ನೂ ಚೆನ್ನಾಗಿರುತ್ತೆ ಇದು. ಇದು ಹಾ ಹೌದು, ಏನು ಹೈಫೈ ರೂಮ್, ಅದೇ ರೂಮು, ಅದೇ ಅದೇ ಹೈಫೈ ಫುಡ್ಡು ತಿನ್ನೋದಕ್ಕಿಂತ ಈ ಥರ ಒಂದು ಒಳ್ಳೆ ನೇಚರಲ್ಲಿ ಓನ್ ಬೈಕಲ್ಲಿ ಬಂದು ಫ್ರೆಂಡ್ಸ್ ಗ್ಯಾಂಗ್ ಜೊತೆ ಆ ಎಂಜಾಯ್ಮೆಂಟ್ ಮಾಡೋದೇ ಒಂದು ಕಿಕ್ಕು.
ನೇಚರ್ ಜೊತೆ ನಾವು ಒಂದ್ ದಿವಸ ಇರ್ತೀವಿ. ಹಾ,
ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇವತ್ತು ನಮ್ಮ ಗಿರಿಬೈ ಮತ್ತು ಸಿ ಕೆ ಪವನ್ ಬೈ ಅವ್ರ ಎಕ್ಸ್ಪೀರಿಯನ್ಸ್ ಸರಿಯಾಗಿ ಮಾಡಿಸಿದ್ದಾರೆ. ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಇವತ್ತಿಲ್ಲಿ ಫುಲ್ಲು ಚಿತಾಲ್ ಪತಾಲ್. ಏನು ಹೇಳಿ? ಹಾಂ ಹಾಂ ನೋಡಿದ್ರಾ, ಕಷ್ಟಪಟ್ರೇ ಸುಖ.
ಕಷ್ಟಪಟ್ರೇನೆ ಸುಖ.
ಸೊ ಇಷ್ಟೊತ್ತು ಕಷ್ಟಪಟ್ಟು ಎಲ್ಲ ಮೇಲೆ ಬಂದಿದ್ದಾರೆ. ಇವಾಗ ಫುಲ್ ನೋಡಿ ಇಲ್ಲಿ ಆರಾಮಾಗಿ ಪೀಸ್ ಆಗಿದ್ದಾರೆ. ಇನ್ನೂ ಒಂದು ಬ್ಯಾಚ್ ಬರಬೇಕು, ಇನ್ನೂ ಆ ಬ್ಯಾಚ್ ಏನೇನು ಬಾಳ್ ಬಾಳ್ಕೊಂಡ್ ಬರುತ್ತೋ ನೋಡ್ಬೇಕಲ್ಲಿ.
ಇನ್ಫಾರ್ಮ್ ಮಾಡ್ತಾ ಇದೀನಿ.
ಮಾಡು.